ಎಲ್ಲರಿಗೂ ನಮಸ್ಕಾರ. ನಾನು ಯೋಗಪಟು Sandeep M N S Yoga Tips YouTube ವಾಹಿನಿಯ ಎಲ್ಲ ವೀಕ್ಷಕರಿಗೂ ಇಂದಿನ ವಿಶೇಷ ಯೋಗಾಭ್ಯಾಸಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ಯೋಗಾಭ್ಯಾಸದಲ್ಲಿ ನಾನು ನಿಮಗೆ ನಟರಾಜಾಸನವನ್ನು ಯಾವ ರೀತಿ ಮಾಡಬೇಕೆನ್ನೋದನ್ನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಎಸ್ ಯೋಗ ಟಿಪ್ಸ್ ಯೂಟ್ಯೂಬ್ ವಾಹಿನಿಯ ಎಲ್ಲ ವೀಕ್ಷಕರಿಗೂ ಕ್ಷಮೆಯನ್ನು ಕೇಳ್ತೇನೆ. ಯಾಕೆಂದರೆ ಕೆಲವೊಂದಿಷ್ಟು ದಿನಗಳಿಂದ ಕಾರಣಾಂತರಗಳಿಂದ ನಾನು ನಿಮಗೆ ಲಾಂಗ್ ಫಾರ್ಮೆಟ್ ವಿಡಿಯೋಗಳನ್ನು ಅಪ್ಲೋಡ್ ಮಾಡಲಿಕ್ಕೆ ಸಾಧ್ಯವಾಗಿರಲಿಲ್ಲ. ಹಾಗಾಗಿ ಕ್ಷಮೆ ಇರಲಿ. ಹೌದು, ಇವತ್ತಿನ ಯೋಗಾಭ್ಯಾಸದಲ್ಲಿ ನಿಮಗೆ Natarajasana ಯಾವ ರೀತಿ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. Natarajasana ಅನ್ನುವಂಥದ್ದು ಒಂದು ಸಿಂಗಲ್ ಲೆಗ್ ಬ್ಯಾಲೆನ್ಸ್ ಪೋಸ್ ಆಗಿದೆ. ಅದರಲ್ಲೂ ಬ್ಯಾಕ್ ಬೆಂಡಿಂಗು ಬರುತ್ತೆ. ಮತ್ತು ನಾವು ಕೈಯನ್ನು ಪರಿಪೂರ್ಣವಾಗಿ ಟ್ವಿಸ್ಟ್ ಮಾಡದೆ ಹೋದರೆ ನಮಗೆ ಈ ನಟರಾಜಾಸನವು ಬರಲಿಕ್ಕೆ ಸಾಧ್ಯವಾಗುವುದಿಲ್ಲ. ಅದನ್ನು ನಾನು ನಿಮಗೆ ಮುಂದೆ ಹಂತ ಹಂತವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ, ಯಾವ ರೀತಿ ನಾವು ನಟರಾಜಾಸನವನ್ನು ಮಾಡಬೇಕು ಎನ್ನುವಂಥದ್ದನ್ನು. ಕೆಲವೊಂದಿಷ್ಟು ಟ್ರಿಕ್ಸನ್ನು ನಿಮಗೆ ಹೇಳಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ಆ ಟ್ರಿಕ್ಸನ್ನು ನೀವು ಸರಿಯಾಗಿ ಕ್ರಮಭರಿತವಾಗಿ ಯೂಸ್ ಮಾಡಿದ್ದೇ ಆದರೆ ನಿಮಗೆ ಖಂಡಿತವಾಗಿಯೂ Natarajasana ಬಂದೇ ಬರುತ್ತೆ. ಹಾಗಿದ್ರೆ ಇವತ್ತಿನ ಯೋಗಾಭ್ಯಾಸದಲ್ಲಿ ನಾನು ನಿಮಗೆ ನಟರಾಜಾಸನವನ್ನು ಕಲಿಸೋಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಬನ್ನಿ, ಯಾಕೆ ತಡ ಮಾಡೋಣ. ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ಎಸ್ ಯೋಗ ಟಿಪ್ಸ್ ಯೂಟ್ಯೂಬ್ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋನ ಇತರರೊಂದಿಗೆ ಹಂಚಿಕೊಳ್ಳಿ, ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ನೀವು ಎಸ್ ಯೋಗ ಟಿಪ್ಸ್ ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಿದ್ದೇ ಆದರೆ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳು ಮತ್ತು ಹೊಸ ಹೊಸ ಆಸನಗಳನ್ನು ಮಾಡಲಿಕ್ಕೆ ನನಗೆ ನೀವು ಪ್ರೇರಣೆ ನೀಡಿದಂತಾಗುತ್ತದೆ. ಹಾಗಾಗಿ ನನಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಯೋಗಾಭ್ಯಾಸವನ್ನು ಪ್ರಾರಂಭ ಮಾಡೋಣ. ಪೂರ್ಣ Natarajasana ಮಾಡ್ಬೇಕಂದ್ರೆ ನಮಗೆ ಕೈಗಳು ತುಂಬಾ ಇಂಪಾರ್ಟೆಂಟ್ ಆಗಿರ್ತವೆ. ನಮ್ಮ ಈ ಭುಜದ ಭಾಗ ಏನಾಗಿರ್ತದೆ ಅದು ಸಂಪೂರ್ಣವಾಗಿ ಟ್ವಿಸ್ಟ್ ಆದಾಗ ಮಾತ್ರ ನಮಗೆ ನಟರಾಜಾಸನವನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಮೊದಲಿಗೆ ನಾವು ನಮ್ಮ ಭುಜಗಳನ್ನು ಸಡಿಲಗೊಳಿಸುವಂಥ ವ್ಯಾಯಾಮವನ್ನು ಅಭ್ಯಾಸ ಮಾಡೋಣ. ಮುಂಚಿತವಾಗಿ ನೋಡ್ಕೊಳ್ಳಿ, ಕುಂತಾದ್ರೂ ಮಾಡಿ ಅಥವಾ ನಿಂತುಕೊಂಡಾದ್ರೂ ಮಾಡಿ. ಮೊದಲಿಗೆ ಭುಜದ ಮೇಲೆ ಬೆರಳುಗಳನ್ನ ಈ ರೀತಿ ಇಟ್ಟು ನಿಧಾನವಾಗಿ ಉಸಿರನ್ನ ತೆಗೆದುಕೊಳ್ಳುತ್ತಾ ಭುಜವನ್ನ ಈ ರೀತಿ ವೃತ್ತಾಕಾರವಾಗಿ ತಿರುಗಿಸಬೇಕು ಒಂದು ಹತ್ತು ಬಾರಿ. Yes, one two three four five, ಹಾಗೆ reverse. Five four three two one. Yes, ಹಾಗೆ ನಾವು ಸೈಡ್ ವೈಸನ್ನು ಮಾಡ್ಕೋಬೇಕಾಗುತ್ತದೆ. One two three four five six seven eight nine ten. Yes, ಹಾಗೆ ಮತ್ತೆ ಫುಲ್ ಹ್ಯಾಂಡ್ ರೊಟೇಷನ್ ಸಹ ನಾವು ಮಾಡ್ಕೋಬೇಕಾಗ್ತದೆ. One two three four five. Yes, ಹಾಗೆ ನೆಕ್ಸ್ಟ್ ಮತ್ತೆ reverse. Five four three two one. Yes, ನಂತರ ಇದೇ ರೀತಿ ನೇರವಾಗಿ ಕೂತ್ಕೊಂಡು ನಿಮ್ಮ ಬಲಗಾಲನ್ನು ಈ ರೀತಿ ವರ್ಟಿಕಲಿ ಫೋಲ್ಡ್ ಮಾಡಬೇಕು. ನಂತರ ಮತ್ತೆ ಎರಡು ಹಸ್ತಗಳಿಂದ ಪಾದವನ್ನು ಹಿಡಿದು ನೇರ ಮಾಡುವುದು ಮತ್ತೆ ಮಡಚೋದನ್ನ ಒಂದು ಹತ್ತು ಬಾರಿ ಮಾಡಬೇಕು. Yes, one two three four five six seven eight nine ten. ಇದೇ ರೀತಿ ಮತ್ತೊಂದು ಕಡೆ ಎಡಗಾಲನ್ನು ಸಹ ನಾವು ಮಾಡಬೇಕಾಗ್ತದೆ. One two three four five six seven eight nine ten. Yes. ಹಾಗೆ ನಂತರ ಈಗ ಮೂರನೇ ಎಕ್ಸಸೈಸ್ಗೆ ಹೋಗುವಂಥದ್ದು. ಮೊದಲಿಗೆ ಈ ರೀತಿ ವಜ್ರಾಸನ ಸ್ಥಿತಿಯಲ್ಲಿ ಕುಳಿತುಕೊಳ್ಬೇಕು. ನಂತರ ಮೊಣಕಾಲ ಮೇಲೆ ನಿಂತ್ಕೊಂಡು ನಿಮ್ಮ ಬಲಗಾಲನ್ನು ಮುಂದೆ ಚಾಚಿ, ಬಲಗಾಲನ್ನು ಮುಂದೆ ಚಾಚಿದ ನಂತರ ನಾವು ಉಸಿರನ್ನು ತೆಗೆದುಕೊಳ್ಳುತ್ತಾ ಮತ್ತೆ ಉಸಿರನ್ನು ಹೊರ ಹಾಕುತ್ತಾ ಮುಂದೆ ಬೆಂಡಾಗಬೇಕಾಗ್ತದೆ. One two three four five six seven eight nine ten. Yes. ಹಾಗೆ ಮತ್ತೆ ಬಲಗಾಲನ ಹಿಂದೆ ತಗೊಂಡು ನಮ್ಮ ಎಡಗಾಲನ ಮುಂದೆ ಚಾಚಿ ಇದನ್ನು ಸಹ ನಾವು ಒಂದು ಹತ್ತು ಬಾರಿ ಮಾಡಬೇಕು. One two three four five six seven eight nine ten. ಮುಂದಿನ ಎಕ್ಸಸೈಸ್ ನಾಲ್ಕನೇ ಎಕ್ಸಸೈಸ್. ನಿಧಾನವಾಗಿ ಹೊಟ್ಟೆ ಮೇಲೆ ಮಲಗಿ. ಎಸ್, ಈ ರೀತಿ ಹೊಟ್ಟೆಯ ಮೇಲೆ ಮಲಗಿದ ನಂತರ ಎರಡು ಹಸ್ತಗಳ ನಿಮ್ಮ ಭುಜದ ಆ ಕಡೆ ಈ ಕಡೆ ಅಂದರೆ ಎಡಕ್ಕೆ ಮತ್ತು ಬಲಕ್ಕೆ ಪ್ಲೇಸ್ ಮಾಡಿ. ನಂತರ ಉಸಿರನ್ನ ತೆಗೆದುಕೊಳ್ಳುತ್ತಾ ನಿಧಾನವಾಗಿ ಮೇಲೆ ಬನ್ನಿ, ಮತ್ತೆ ಉಸಿರನ್ನ ಹೊರ ಹಾಕ್ತಾ ನಿಧಾನವಾಗಿ ಮತ್ತೆ ಮುಂದೆ ಮಲಗಿ. ಇದೇ ರೀತಿ ಒಂದು ಹತ್ತು ಬಾರಿ. Yes, one two three four five six seven eight nine ten. Yes. ಹತ್ತು ಬಾರಿ ಮುಗಿದ ನಂತರ ಅಲ್ಲೇ ಸ್ವಲ್ಪ ವಿಶ್ರಾಂತಿಯನ್ನು ಮಾಡಿ ಎರಡು ಹಸ್ತಗಳನ್ನು ನಿಮ್ಮ ಗದ್ದದ ಭಾಗದ ಕೆಳಗೆ ಇಟ್ಟು ನಂತರ ಐದನೇ ಎಕ್ಸಸೈಸ್ ನಾವು ಭುಜಂಗಾಸನ ಮತ್ತು ಭೂದ್ರಾಸನದಲ್ಲಿ ಎರಡು ಆಸನಗಳ ಎಕ್ಸಸೈಸ್ ಅನ್ನು ಮಾಡುವಂಥದ್ದು. ಎಸ್, ಮೊದಲಿಗೆ ಈ ರೀತಿ ಉಸಿರನ್ನ ತೆಗೆದುಕೊಳ್ಳ್ರಿ. ನಿಧಾನವಾಗಿ ನಿಮ್ಮ ಸೊಂಟದ ಭಾಗದಿಂದ ಹಿಡಿದು ಎದೆ ಭಾಗ ಮತ್ತು ಕತ್ತಿನ ಭಾಗವನ್ನು ಮೇಲೆ ಎತ್ತಿ, ನಂತರ ಅದೇ ರೀತಿ ಮತ್ತೆ ಕತ್ತಿನ ಭಾಗವನ್ನ ಕೆಳಗೊತ್ತಿ ಸೊಂಟದ ಭಾಗವನ್ನು ಮೇಲೆ ಒತ್ತಿ ಭೂದ್ರಾಸನ ಮಾಡುವಂಥದ್ದು.
One, two, three, four, five, six, seven, eight, nine, ten. Yes. ಹಾಗೆ ಮತ್ತೆ ನಿಧಾನವಾಗಿ ಹೊಟ್ಟೆ ಮೇಲೆ ಮಲಗಿ. ಎಸ್, ಹಾಗೆ ಮತ್ತೆ ವಜ್ರಾಸನ ಸ್ಥಿತಿಯಲ್ಲಿ ಕುಳಿತುಕೊಂಡು ನಂತರ ನಿಮ್ಮ ಲೆಫ್ಟ್ ಲೆಗ್ಗನ್ನು ಮುಂದೆ ಇಡಿ. ನಂತರ ಸ್ವಲ್ಪ ನಿಮ್ಮ ತೊಡೆ ಭಾಗವನ್ನು ಹಿಂದೆ ಸರಿಸಿ. ನಂತರ ಸೈಡಿಂದ ಏನು ಮಾಡಬೇಕು, ನಿಮ್ಮ ಬಲ ಫುಟ್ಟನ್ನು ಹೋಲ್ಡ್ ಮಾಡಬೇಕು. ಹೋಲ್ಡ್ ಮಾಡಿ ನಂತರ ಸ್ವಲ್ಪ ಪ್ರೆಸ್ ಮಾಡಬೇಕು. ಈ ರೀತಿ ಒಂದು ಹತ್ತು ಬಾರಿ ಕೆಳಗೆ ಒತ್ತುವಂಥದ್ದನ್ನು ಮಾಡಬೇಕು. One, two, three, four, five, six, seven, eight, nine, ten. Yes, ಈ ರೀತಿ ಮಾಡಿದ ನಂತರ ಇದನ್ನೇ ಸಹ ಮತ್ತೆ ನಾವು ಎಡಗಾಲಿಗೂ ಸಹ ಮಾಡಬೇಕಾಗ್ತದೆ. One, two, three, four, five, six, seven, eight, nine, ten. Yes, ಈ ಎಕ್ಸಸೈಸನ್ನು ಎರಡು ಕಾಲಿಗೂ ನಾವು ಮಾಡಬೇಕು. ರೈಟು ಮತ್ತು ಲೆಫ್ಟ್ ಎರಡನ್ನು ಕಂಪಲ್ಸರಿ ಮಾಡಬೇಕು. ಈಗ ಆಸನದ ಅಂತಿಮ ಸ್ಥಿತಿಯನ್ನು ನಾವು ನೋಡ್ಕೊಳ್ಳೋಣ, ಯಾವ ರೀತಿ ಬರುತ್ತೆ ಅಂತ ಮತ್ತು ಯಾವ ರೀತಿ ಮಾಡಬೇಕು ಅನ್ನೋದನ್ನ ನಿಮಗೆ ಒಂದೊಂದು ಸ್ಮಾಲ್ ಟ್ರಿಕ್ಸನ್ನು ಸಹ ನಾವು ನೋಡ್ಕೋಬೇಕಾಗ್ತದೆ. ಬನ್ನಿ ಈಗ ನೋಡೋಣ. ಮೊದಲಿಗೆ ನಮ್ಮ ಬಲಗಾಲನ್ನು ನಾವು ಈ ರೀತಿ ಹಿಂದೆ ಮಡಚಿ ಮೇಲೆ ಲಿಫ್ಟ್ ಮಾಡಬೇಕು. ಎಡಗಾಲು ಕೆಳಗಿರುವಂಥ ಎಡಗಾಲು ಸಂಪೂರ್ಣವಾಗಿ ನೇರವಾಗಿ ಮತ್ತು ಬ್ಯಾಲೆನ್ಸ್ ಆಗಿ ಇರುವಂಥದ್ದು. ಎಸ್, ನಂತರ ಏನು ಮಾಡಬೇಕು, ಕೈಯನ್ನು ಈ ರೀತಿ ಬಲ ಫುಟ್ ಮೇಲೆ ಇಟ್ಟಿರ್ತೀವಿ. ಅದನ್ನ ಏನ್ ಮಾಡಬೇಕು, ಈ ರೀತಿ ನಾವು ತಿರುಗಿಸ್ಬೇಕಾಗ್ತದೆ. ಕೈಯನ್ನು ತಿರುಗಿಸಿ ಆಂಕಲ್ ಜಾಯಿಂಟ್ ಹತ್ರ ತಗೊಳ್ಬೇಕಾಗ್ತದೆ. ಇದು ಟ್ವಿಸ್ಟ್ ಆಗ್ಬೇಕು ಸಂಪೂರ್ಣವಾಗಿ. ತಿರುಗಿ ಟ್ವಿಸ್ಟ್ ಆದ ನಂತರವೇ ನಮಗೆ ಪೂರ್ಣ Natarajasana ಮಾಡಲಿಕ್ಕೆ ಸಾಧ್ಯವಾಗ್ತದೆ. ಎಸ್, ಹಾಗೆ ಏನ್ ಮಾಡ್ಬೇಕು, ನಿಧಾನವಾಗಿ ಮೇಲೆ ಎತ್ತುವಂಥದ್ದು. ಎಸ್, ಇಷ್ಟು ಮೇಲೆ ಎತ್ತಿದ ನಂತರ ಎಡಗೈಯನ್ನು ಸಹ ನಾವೇನ್ ಮಾಡ್ಬೇಕಾಗ್ತದೆ, ಬಲಪಾದದ ಮೇಲೆ ಇಡಬೇಕು. ಎಸ್, ನಂತರ ಈ ರೀತಿ ಲಾಕ್ ಮಾಡಿದ ನಂತರ ನಾವು ನಮ್ಮ ಪಾದವನ್ನು ತೆಗೆದುಕೊಂಡು ತಲೆಗೆ ತಾಗಿಸುವಂಥದ್ದು.
ಎಸ್, ಈ ರೀತಿ ನಾವೇನ್ ಮಾಡಬೇಕು, ನಟರಾಜಾಸನವನ್ನು ಮಾಡುವಂಥದ್ದು. ಇದನ್ನು ನಾವು ಇನ್ನೊಂದು ಬದಿಗೆ ಎಡಗಡೆಗೂ ಸಹ ಮಾಡುವಂಥದ್ದು ಅಭ್ಯಾಸವನ್ನು ಮಾಡ್ಕೋಬೇಕಾಗ್ತದೆ. ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ಯೋಗ ಅಭ್ಯಾಸ. ಇವತ್ತಿನ ಯೋಗಾಭ್ಯಾಸದಲ್ಲಿ ನಮಗೆ Natarajasana ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ಹಂತ ಹಂತವಾಗಿ ಮತ್ತು ಯಾವ ರೀತಿ ಮುಂಚಿತವಾಗಿ ನಾವು ಎಕ್ಸರ್ಸೈಸ್ಗಳನ್ನ ಮಾಡ್ಬೇಕು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇಷ್ಟೇ ಸರಳವಾಗಿ ನೀವು ಅಭ್ಯಾಸ ಮಾಡಿದ್ದೆ ಆದರೆ ನಿಮಗೆ Natarajasana ಖಂಡಿತವಾಗಿಯೂ ಬಂದೇ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ಯೋಗಾಭ್ಯಾಸವನ್ನು ನಾನು ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಎಸ್ ಯೋಗ ಟಿಪ್ಸ್ ಯೂಟ್ಯೂಬ್ ವಾಹಿನಿಯನ್ನ ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ಇನ್ನಷ್ಟು ವಿಡಿಯೋಗಳ ಮೂಲಕ ನಿಮ್ಮ ಮುಂದೆ ಬರಲು ನನಗೆ ಪ್ರೋತ್ಸಾಹ ನೀಡಿದಂತಾಗುತ್ತದೆ. ಹಾಗೂ ಈ ವಿಡಿಯೋಗಳನ್ನು ಇತರರೊಂದಿಗೆ ಹಂಚಿಕೊಳ್ಳಿ ಎಷ್ಟು ಸಾಧ್ಯವಾಗುತ್ತಷ್ಟು. ಹಾಗೂ ಯಾವುದಾದರೂ ಕಾಯಿಲೆಗೆ ಯೋಗಾಭ್ಯಾಸದ ಮೂಲಕ ಪರಿಹಾರ ಬೇಕಿದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿಕೊಡುವಂಥ ಪ್ರಯತ್ನ ನಾನು ಮಾಡ್ತೇನೆ.